Hi friends, welcome back to my channel. So ಇವತ್ತು ನಾನು ನಿಮಗೆ ಮಲ್ಲಿಗೆ ಗಿಡನ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಮಲ್ಲಿಗೆ ಗಿಡದ ಒಂದು ತೋಟ, ನನ್ನ ಒಂದು ತೋಟ ಹೇಗಿದೆ ಅಂತ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟು ದಿನ ನೀವು ಯಾವ ವೀಡಿಯೋಸ್ ನೋಡಿರ್ತೀರಾ ಅಂದರೆ ಜಸ್ಟ್ ತ್ರಿವ್ಯಾ ಆ ಥರದ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಹಾಗೆ ಬಿಗ್ ಬಾಸ್ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಇವತ್ತು ಫಾರ್ the special vlog ಅಂತಲೇ ಹೇಳ್ಬೋದು. ಯಾರೆಲ್ಲ ಗಿಡಗಳನ್ನ ಇಷ್ಟಪಡ್ತೀರಾ, ಹೂವನ್ನು ಇಷ್ಟಪಡ್ತೀರಾ, ಅವರಿಗೆ ಈ ವಿಡಿಯೋ ಭಾಳಷ್ಟು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ದಿನದಿಂದ ಈ ವಿಡಿಯೋನ ಮಾಡ್ಬೇಕು ಮಾಡ್ಬೇಕಂತ ಅನ್ಕೋತಾ ಇದ್ದೆ. ನನ್ನ ಮಗಳು ನೋಡಿ, ನಮ್ಮ ಅಕ್ಕನ ಮಗಳು ನೀರು ಹಾಕ್ತಾ ಇದ್ದಾಳೆ, ಹಾಸ್ಟೆಲಿಂದ ಬಂದಿದ್ದಾಳಲ್ವಾ. ಸೊ ನನ್ನ ಒಂದು ಮಲ್ಲಿಗೆ ತೋಟದ ಒಂದು ಫುಲ್ ಪಿಕ್ಚರ್ ತೋರಿಸೋದಾದರೆ ಇಷ್ಟು ಮಲ್ಲಿಗೆ ಗಿಡಗಳಿದೆ. ಇದು ಪೂರ್ತಿ ಮಲ್ಲಿಗೆ ಗಿಡನೇ. ಅಂದರೆ ಈ ಮೈಸೂರು ಮಲ್ಲಿಗೆ ಅನ್ನೋದಕ್ಕಿಂತ ಒಂಥರ ದಪ್ಪು ಮಲ್ಲಿಗೆ. ಈ ಒಂದು ಮಲ್ಲಿಗೆ ವಿಶೇಷತೆ ಏನಂದರೆ, ಈ ಮಲ್ಲಿಗೆನ ಒಂದು ಔಷಧಿ ಸಸ್ಯವಾಗಿಯೂ ಕೂಡ ಉಪಯೋಗಿಸ್ತಾರೆ. ಸೊ ಇದ್ರ ಬಗ್ಗೆ ಫುಲ್ ಮಾಹಿತಿ ಕೊಡ್ತೀನಿ. ಇವತ್ತು ನೀರು ಹಾಕ್ತಾ ಇದ್ದಾಳೆ ನಮ್ಮ ಮಗಳು. ನಾನು ಈ ಮಲ್ಲಿಗೆ ಗಿಡನ ಒಟ್ಟಿಗೆ ಒಂದು ಇಪ್ಪತ್ತು ಗಿಡನ ಮಲ್ಲಿಗೆ ಗಿಡನ ತಂದೆ. ಏನಕ್ಕೆ ತಂದೆ ಅಂತ ಅನ್ನೋದಾದರೆ, ನನಗೆ ಇದು ದುಂಡು ಮಲ್ಲಿಗೆ ಗಿಡ. ಅಮ್ಮ ಹಾಕಮ್ಮ, ನೀರು ಹಾಕ್ತಾ ಇದ್ದಾಳೆ ನೋಡಿ. ಎಷ್ಟು ಚಿಕ್ಕದಾಗಿದ್ದಿದ್ದ ಗಿಡ ತಂದಿದೆ ಅಂದರೆ, ಇವತ್ತು ಇಷ್ಟು ದಪ್ಪ ಒಂದು ಇದು ಬಂದಿದೆ ನೋಡಿ. ರೂಟ್ಸ್ ಎಲ್ಲನೂ ಕೂಡ ಎಷ್ಟು ದಪ್ಪ ಬಂದಿದೆ ಅಂತ. ಈ ಮರದ ಕೊಂಗೆಗಳೆಲ್ಲ ಇಷ್ಟು ದಪ್ಪ ಇರಲಿಲ್ಲ ನಾನು ತಂದಾಗ. ತಂದು ಇವು ಈ ಗಿಡಗಳಿಗೆಲ್ಲ ಒಂದು ವರ್ಷ ಆಯ್ತು ಅನ್ಸುತ್ತೆ, ಒಂದೂವರೆ ವರ್ಷ ಆಯಿತು ಈ ಗಿಡಗಳಿಗೆಲ್ಲನೂ ಕೂಡ. ಪಾಟ್ಸ್ ಪಾಟಲ್ಲೇ ನಾನು ಬೆಳೆಸಿರೋ ಅಂಥದ್ದು ಈ ಗಿಡಗಳನ್ನ. ನಾನು ನಮ್ಮ ಊರು ಬಂದ್ಬಿಟ್ಟು ಹೊಳೆನರಸೀಪುರ ಆಯಿತಾ. ಹೊಳೆನರಸೀಪುರದಲ್ಲಿ ಜಾಸ್ತಿ ಮಲ್ಲಿಗೆನ ಮಾರ್ತಾಯಿದ್ರು. ಸೊ ನಾನು ಇದನ್ನು ಬಿಸ್ನೆಸ್ ಪರ್ಪಸ್ ಅಂತಲೇ ತೊಗೊಂಡೆ. ಬಟ್ ಬ್ಯಾಡ್ ಲಕ್, ನನ್ನ ಒಂದು ಇದೇನೇ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ನಾನು ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು ಅಂತಾರಲ್ಲ, ಆ ರೀತಿ ಆಯಿತು. ಸೊ ಬ್ಯಾಡ್ ಲಕ್, ಏನೂ ಮಾಡೋಕ್ಕಾಗಲ್ಲ. ಬಟ್ ನನಗೆ ಹೂಗಳಂದರೆ ಇಷ್ಟ, ಗಿಡಗಳನ್ನ ಬೆಳೆಸೋದಂದ್ರೂ ಇಷ್ಟ. ಅದರಲ್ಲೂ ಮಲ್ಲಿಗೆ ಹೂವು ಅಂದರೆ ಬಹಳಷ್ಟು ಇಷ್ಟ ನನಗೆ. ಸೊ ಅದಕ್ಕೋಸ್ಕರ ನಾನು ಇಲ್ಲ ನನಗೆ ಆ ಥರ ಆಗಲಿಲ್ಲ ಅಂತಂದ್ರೂ ನಾನಿವತ್ತು ಒಂದು ಗಿಡಗಳನ್ನ ಬೆಳೆಸೋ ಅಂಥದ್ರಲ್ಲಿ ಒಂದು ಖುಷಿ ಪಡ್ತಿದ್ದೀನಿ. ಸೊ ತುಂಬಾ ಒಂದು ಖುಷಿಯಿಂದ ಈ ಗಿಡಗಳನ್ನ ಬೆಳ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಏನಂತಾರೆ, ಈ ಒಂದು ಗಿಡಗಳಿಗೆ ಸಾ ಒಂದು ಮಕ್ಕಳನ್ನ ಹೇಗೆ ಪೋಷಣೆ ಮಾಡ್ತೀವಿ ಅದೇ ರೀತಿ ನಾನು ಈ ಗಿಡಗಳನ್ನ ಪೋಷಣೆ ಮಾಡ್ತಾ ಬಂದೆ. ಕೆಲವೊಮ್ಮೆ ಏನನ್ಸ್ ಬೈದ ಬೈಸ್ಕೊಂಡಿದ್ದೀನಿ, ಸುಮಾರು ಸಲ ಬೈಸ್ಕೊಂಡಿದ್ದೀನಿ. ಆದರೂ ಕೂಡ ಈ ಗಿಡಗಳನ್ನ ನಾನು ಬೆಳೆಸೋದನ್ನ ಬಿಡಲಿಲ್ಲ. ಅಷ್ಟು ಪೋಷಣೆ ಮಾಡಿದ್ದಕ್ಕೆ ಇವತ್ತು ನೀವು ಏನು ನೋಡ್ತಾ ಇದ್ದೀರಾ, ಇಷ್ಟು ಗಿಡಗಳು ಅಷ್ಟು ಆರೋಗ್ಯಕರವಾಗಿ ಕಾಣಿಸ್ತಾ ಇರೋದು, ದಷ್ಟು ಪುಷ್ಟ ಪುಷ್ಟವಾಗಿ ಕಾಣಿಸ್ಕೋತಾ ಇದ್ದಾವೆ ಅಂತಲೇ ಹೇಳ್ಬೋದು. ನಾನು ತುಂಬ ಖುಷಿ ಇದೆ ನನಗೆ. ಮೇಲ್ಗಡೆ ಏನು ಟೆರಸ್ ಮೇಲೆ ಮಾಡಿರೋ ಅಂಥದ್ದು ನೋಡಿ ಗಿಡಗಳು ಟೆರೆಸ್ ಮೇಲೆ ನಾನು ಪಾಟಲ್ಲಿ ತಂದಾಗ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿದೆ, ಯಾಕೆ ಏನು ಬೇಕಿತ್ತ ಇದೆಲ್ಲ, ಈ ಥರದ್ದು ಮಲ್ಲಿಗೆ ಇಲ್ಲಿ ಓಡೋದಿಲ್ಲ. ಅಂದರೆ ಬೆಂಗಳೂರು ಮಲ್ಲಿಗೆ ಓಡುತ್ತೆ, ಇದು ಬಂದ್ಬಿಟ್ಟು ದುಂಡು ಮಲ್ಲಿಗೆ, ಅದು ದಪ್ಪ ದುಂಡು ಮಲ್ಲಿಗೆ ಅಂತ ಹೇಳ್ತಾರಲ್ಲ ಆ ಥರದ್ದು ದುಂಡು ಮಲ್ಲಿಗೆ. ಸೊ ಹಂಗಾಗಿ ಈ ಮಲ್ಲಿಗೆ ಕಟ್ಟೋದಕ್ಕೆ ಅಂದರೆ ಸ್ವಲ್ಪ ತೂಕ ಅನಿಸುತ್ತೆ, ಸಿಕ್ಕುತ್ತೆ ಮಲ್ಲಿಗೆ ಜಾಸ್ತಿನೇ ಸಿಗುತ್ತೆ, ಬಟ್ ಈ ಮಲ್ಲಿಗೆಗೆ ಅಷ್ಟೊಂದು ಡಿಮ್ಯಾಂಡ್ ಇಲ್ಲ. ಅದೇ ಈ ಮಲ್ಲಿಗೆ ಬೇರೆ ಕಡೆ ಇದ್ದಿದ್ರೆ ಡಿಮ್ಯಾಂಡ್ ಇರ್ತಿತ್ತೇನೋ. ನಾನು ಇಲ್ಲೇ ಸಿಕ್ಕಂತಹ ಒಂದು ನರ್ಸರಿಯಲ್ಲಿ ತಂದಿದ್ದಂಥದ್ದು. ಬಟ್ ನಮ್ಮ ಮನೆ ಪೂಜೆಗಾಗಿರ್ಬೋದು, ಮತ್ತು ಏನಂತಾರೆ ಮನೆ ಪೂಜೆಗೆ ಏನೇ ಒಂದು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅಂದಾಗಲೂ ಕೂಡ ಈ ಹೂವನ್ನ ನಾನು ಎತ್ತಿಟ್ಟು ತಗೊಂಡು ಹೋಗ್ತೀನಿ ಕಟ್ಕೊಂಡು ನಾನೇನೆ. ಮನೆಗಂತೂ ಏನೂ ತೊಂದರೆ ಇಲ್ಲ, ಮನೆಗೆ ಆರಾಮ್ಸೆ ನಾನು ಹೂವುಗಳನ್ನ ಬಳಸ್ತೀನಿ. ಸೊ ಈ ಈ ಒಂದು ಮಲ್ಲಿಗೆ ಗಿಡದ ಒಂದು ವಿಶೇಷತೆ ಬಗ್ಗೆ ಏನಾದರೂ ತಿಳ್ಕೊಬೇಕು ಅಂತ ಇದ್ದರೆ ನನ್ನ ಒಂದು ಸ್ಟೋರಿನೇ ಇದೆ, ಒಂದು ಮಲ್ಲಿಗೆ ಗಿಡದ ಬಗ್ಗೆ ಒಂದು ಸ್ಟೋರಿನೇ ಇದೆ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಫೇವ್ರೇಟ್ ಈ ಮಲ್ಲಿಗೆ. ಬಟ್ ಇದರಿಂದ ಸ್ವಲ್ಪ ಬೈಸ್ಕೊಂಡು ಇದ್ದೀನಿ, ಅದೆಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ದಿನ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಥವಾ ಈ ಮಲ್ಲಿಗೆ ಗಿಡನ ಯಾಕೆ ಈ ರೀತಿ ತಂದೆ, ಹೇಗೆಲ್ಲ ನಟ್ಟೆ, ಹೇಗೆ ಬೆಳೆಸೋದಕ್ಕೆ ಏನೆಲ್ಲ ಹಾಕಿದೆ, ಏನು ಮಾಡಿದೆ, ಏನು ಅನ್ನೋದು ಪೂರ್ತಿ ಡೀಟೇಲ್ಸ್ ಏನಾದರೂ ನಿಮ್ಗೆ ಬೇಕು ಅನ್ನೋದಿದ್ದರೆ ದಯವಿಟ್ಟು ಮರೀದೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಮಲ್ಲಿಗೆ ತೋಟದಿಂದ ಇವತ್ತೊಂದು ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್ ಗಾಯ್ಸ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.